ಬಗ್ಗೆ ಎಂತ ಪವಿತ್ರ ಭಾವನೆ ಇದೆ ಅಂದ್ರೆ, ಜಗತ್ತಿನಲ್ಲಿ ಹೆಸರಾಂತ ಸಸ್ಯವಿಜ್ಞಾನಿ, ನೋಬೆಲ್ ಪಾರಿತೋಷಕ ಬಂದಂತ ಸಸ್ಯವಿಜ್ಞಾನಿ ಹೆಲ್ಡೇನ್ ಅಂತ ಹೇಳಿ ಇಂಗ್ಲೆಂಡ್ದವರು. ರಿಟೈರ್ ಆಗಿಂದ ನಾನು ಇಂಗ್ಲೆಂಡ್ನಾಗ ಇರ್ಲಕ್ ಬಯಸೋದಿಲ್ಲ, ಬೇರೆ ದೇಶಕ್ಕೆ ಹೋಗ್ತೇನೆ ಅಂತ ಹೇಳಿದ್ರು. ಅವರಿಗೆ ಅಲ್ಲಿ ಸಂಸ್ಕೃತಿ ಬ್ಯಾಸರಾಗಿತ್ತು. ಎಲ್ಲರೂ ಮುಂದೆ ಬಂದರು, ನಮ್ಮಲ್ಲಿ ಬರ್ರಿ, ನಮ್ಮಲ್ಲಿ ಬರ್ರಿ, ನಿಮಗೆಲ್ಲ ಲ್ಯಾಬೊರೇಟರಿ ಕೊಡ್ತೀವಿ, ಸಿಬ್ಬಂದಿ ಕೊಡ್ತೀವಿ, ಸಾಕಷ್ಟು ಅನುದಾನ ಕೊಡ್ತೀವಿ, ನಮ್ಮಲ್ಲಿ ಬಂದು ನೀವು ಸಂಶೋಧನೆ ಮುಂದುವರಿಸ್ರಿ ಅಂತ ಹೇಳಿದಾಗ್ಯೂ ಕೂಡ ಹೆಲ್ಡೇನವರು America, Russia, Germany, France, Japan ಯಾರ ಕರೆಗೂ ಕವಡೆ ಕಾಸಿನ ಕಿಮ್ಮತ್ ಕೊಡ್ಲಿಲ್ಲ. ಅವರು ಆರಿಸ್ಕೊಂಡದ್ದು ಭಾರತವನ್ನು. ಎಲ್ಲರಿಗೂ ಆಶ್ಚರ್ಯ ಆಗಿತ್ತು. ಅವತ್ತಿನ ಮಿತಿಗೆ ನಮ್ಮ ಹತ್ರ ಸಾಕಷ್ಟು ಸಂಶೋಧನೆ ಹಣ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಹಣನೂ ಇರಲಿಲ್ಲ, ಸರ್ಕಾರ ನಡೆಸೋರ ಹತ್ರ ಮನಸ್ಸು ಇರಲಿಲ್ಲ. ಮುಂಬೈನಲ್ಲಿ ಏರ್ಪೋರ್ಟ್ನಲ್ಲಿ ಅವ್ರನ್ನ ಪತ್ರಕರ್ತರು ಮೊದಲನೇ ಪ್ರಶ್ನೆ ಕೇಳ್ತಾರ, "What made you to opt India as your second destination?" ಅಂತ. ನಿಮ್ಮ ನಿವೃತ್ತಿ ನಂತರ ಭಾರತವನ್ನು ನೀವು ಕಾರ್ಯಕ್ಷೇತ್ರ ಯಾಕೆ ಮಾಡ್ಕೊಂಡ್ರಿ ಅಂತ ಕೇಳಿದ್ರು. ಅವ್ರು ಹೇಳ್ತಾರೆ, ಪ್ರಪಂಚದ ಎರಡು ಮಹಾಕಾವ್ಯ ಅದಾವಲ್ಲ, ಮಹಾಭಾರತ, ರಾಮಾಯಣ, ನಾನು ಓದಿನವನ್ನ. ಮಹಾಭಾರತದ ಕೊನೆ ಭಾಗದಲ್ಲಿ ಕೌರವ ಪಾಂಡವರು ಯುದ್ಧ ಮುಗದಿಂದ ಸ್ವರ್ಗಕ್ಕೆ ಹೋಗೋ ಮುಂದೆ ಪಾಂಡವರ ಸೋದರರು, ದ್ರೌಪದಿ ಇವರೆಲ್ಲ ಯಾರು ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಎಲಿಜಿಬಿಲಿಟಿ ಬರಲಿಲ್ಲ. ಧರ್ಮರಾಯ ಮಾತ್ರ ಎಲಿಜಿಬಿಲಿಟಿ ಬಂತು. ದ್ವಾರಪಾಲಕ ಸ್ವರ್ಗದ ಬಾಗಿಲಿಗೆ ಧರ್ಮರಾಜರಿಗೆ ಸ್ವಲ್ಪ ನಿಂದಿರ್ರಿ ಅಂದ. ಯಾಕಂತ ಕೇಳತ್ಲೆ, ಸ್ವರ್ಗಕ್ಕ ಅಲಾಟ್ಮೆಂಟ್ ಆಗಿರೋದು ನಿಮ್ಮ ಒಬ್ಬರಿಗೆ, ಆದ್ರೆ ನಿಮ್ ಜೊತೆ ನಾಯಿ ಕರ್ಕೊಂಡು ಬಂದಿರಲ್ಲ, ಅದಕ್ಕೆ ಪ್ರವೇಶ ಇಲ್ಲ ಅಂತ ಹೇಳಿ. ಅವಾಗ ಧರ್ಮರಾಯ ಹೇಳಿದ್ದು ನನ್ನ ಹೃದಯಕ್ಕೆ ಚುಚ್ಚಿದೆ. ಇಂಥ ಮಾತು, ಇಂಥ ಸಂಸ್ಕೃತಿ, ಇಂಥ ಗೌರವ ಪಶು ಪಕ್ಷಿ ಪ್ರಾಣಿಗಳಿಗೂ ಕೂಡ ಜಗತ್ತಿನ ಯಾವ ದೇಶನೂ ಕೊಟ್ಟಿರ್ಲಿಲ್ಲ. ಧರ್ಮರಾಯ ಹೇಳಿದ ಮಾತು ಅವ್ರದ್ದು ಕೋಟ್ ಅನ್ಕೋಟ್ನೊಳಗೆ ಹೇಳ್ತೀನಿ ನಿಮ್ಗೆ. ನಾನು ಹುಟ್ಟಿದಾಗಿನಿಂದ ಅದು ನನ್ನ ಜೊತೆಗೆ ಕಷ್ಟ ನಷ್ಟ, ಅವಮಾನ ಆದಾಗ, ಸೋಲಾದಾಗ, ಗೆಲುವಾದಾಗ ಯಾವಾಗಿದ್ರು ನನ್ನ ಜೊತೆ ಇದೆ ನಾಯಿ. ನನ್ನವ್ರ ಅನ್ನೋರು ಕೂಡ ನನ್ನ ಬಿಟ್ಟು ಹೋಗ್ಯಾರ. ಆದ್ರೆ ನನ್ನ ಎಲ್ಲಾ ಇದರಲ್ಲಿ ಭಾಗ ಆಗಿರುವಂತ ಈ ನಾಯಿಗೆನೆ ನನ್ನ ಜೊತೆ ಸ್ವರ್ಗಕ್ಕ ಅವಕಾಶ ಇಲ್ಲ ಅಂದ್ರೆ ನೀನ್ ಸ್ವರ್ಗ ತಗೊಂಡು ನಾ ಏನ್ ಮಾಡ್ಲಿ, ನನಗೂ ಬೇಡ ಅಂದ. ಈ ಭಾವನೆ ಐತಲ್ಲ, ಯಾಕೆ ಅವ್ರು ಹೇಳ್ತಾರಂದ್ರೆ ಭಾರತದಂತ ದೇಶದೊಳಗ ಎಲ್ಲರಿಗೂ ಗೌರವ ಇದೆ, ಯಾರೂ ನಿಕೃಷ್ಟ ಅಲ್ಲ ಅಂತ. ಅಂತ ದೇಶ ಭಾರತ, ಅದಕ್ಕೆ ನಾ ಇಲ್ಲಿ ಬಂದೀನಿ ಅಂತ.